K G F three ಯಾವಾಗ?
ಕಲಾಶ್ನಿಖಾವೋ ತೆಗೆದುಬಿಟ್ಟಿದ್ದೀನಿ ಪುಸ್ತಕ. ಸೊ ಅದೇ ತಯಾರಿಲಿ ಇದ್ದಾರೆ ಅಂತ ಕರ್ನಾಟಕದ ಗ್ರೇಟ್ ಫಿಲಮ್ ಅಂತ K G F.
Colorskannada ವಾಹಿನಿಯಲ್ಲಿ ಜೂನ್ ನಾಲ್ಕಕ್ಕೆ Nandagokula Serial ಬರ್ತಾ ಇದೆ. ಸೊ ಈ ಸೀರಿಯಲ್ ಅಲ್ಲಿ ಒಂದಷ್ಟು ಹ್ಯೂಜ್ ಕಾಸ್ಟಿಂಗ್ ಇದೆ. ಅದರಲ್ಲಿ ನಮಗೆ ಕಾಮಿಡಿ ಮೂಲಕ ಮತ್ತೆ ಒಂದಷ್ಟು ಎಂಟರ್ಟೈನ್ ಮಾಡಕ್ಕೆ ಯಾರಿದ್ದಾರೆ ಅಂತಂದ್ರೆ Govinde Gowda ರು, Gg ಅವರು ಇದ್ದಾರೆ. ಸೊ ಅವ್ರು ನನ್ನ ಪಕ್ಕದಲ್ಲಿದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ Gg ಅವ್ರು, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ಸೂಪರ್.
ಸೂಪರ್, ನಾನು ಸೂಪರ್.
ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡೋದೇ ಒಂಥರ ಖುಷಿ. ನೀವು ಬರ್ತಿದ್ದೀರಾ ಅಂದ್ರೆ ಅದು ಏನೋ ಸುಮ್ ನೀವು ಎಂಟ್ರಿ ಕೊಟ್ರೆ ನಗು ಬಂದ್ಬಿಡುತ್ತೆ, ಡೈಲಾಗ್ ಹೇಳಿದ್ರೆ ನೆಕ್ಸ್ಟ್ ನಗು ಬಂದ್ಬಿಡುತ್ತೆ.
Thank you thank you so much. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ.
ಎಸ್ ಸರ್, ಸಿನಿಮಾಗಳು ನೋಡಿದ್ವಿ, ಸ್ಕಿಟ್ಗಳು ನೋಡ್ತಾ ಇದ್ವಿ, ರಿಯಾಲಿಟಿ ಶೋಗಳು, ಸೀರಿಯಲ್ ಫಸ್ಟ್ ಟೈಮ್ ಕಲರ್ಸ್ ಅಲ್ಲಿ ಸೀರಿಯಲ್ ಅಲ್ಲಿ ಆಕ್ಟರ್ ಆಗಿ ಬರ್ತಾ ಇದ್ದೀರಾ. ಪ್ರೋಮೋದಲ್ಲೂ ಕೂಡ ನೋಡಿದ್ವಿ. ಆ ಮನೆಗೆ ಹೋಗಿ ಇಪ್ಪತ್ತೈದು ವರ್ಷ ಆಯ್ತಂತೆ. ಸೊ ಇಪ್ಪತ್ತೈದು ವರ್ಷ ನೀವು ಬರೀ ಆಕ್ಟಿಂಗ್ ಅಲ್ಲಿ ಆಕ್ಟಿಂಗ್ ಅಲ್ಲಿ ಇಷ್ಟೊಂದು ಬ್ಯುಸಿ ಆಗಿದ್ರಲ್ಲ, ನಿಮ್ಮ ಮನೆಗೆ ಹೋಗೋದು ಯಾವಾಗ?
ಇಲ್ಲ, ಅದು ಆ್ಯಕ್ಚುಲಿ ಈ ಪ್ರೋಮೋ ನೋಡಿದ ಮೇಲೆ ಎಲ್ಲರೂ ಸುಮಾರು ಇದೇ ಮಾತು ಹೇಳಿದ್ರು. ಜೊತೆಗೆ ಯಾ ಸೀರಿಯಲ್ ಮಾಡ್ತಾಯಿದ್ದಾರೆ ಯಾವಾಗ ಬರುತ್ತೆ, ಸೀರಿಯಲ್ ಮಾಡ್ತಾಯಿದ್ದಾರೆ ಯಾವಾಗ ಬರುತ್ತೆ ಅಂತ ಸುಮಾರು ಜನ ಎಲ್ಲ ಕೇಳಿದ್ರು. ನನಗೆ ಭಾಳ ಖುಷಿ ಆಯಿತು. ಅಂದರೆ ನೋಡಿ, ಮನೆ ಮನೆಗೂ ಎಷ್ಟು ಚೆನ್ನಾಗಿ ರೀಚ್ ಆಗ್ಬಿಡುತ್ತೆ ಇದು. ಸೊ ಅಷ್ಟು ಚೆನ್ನಾಗಿ ರೀಚ್ ಆಯ್ತು ಆ್ಯಕ್ಚುಲಿ. ಪ್ರೋಮೋ ಬಂದಿದ್ದೇ ಬಂದಿದ್ದು ಎಷ್ಟು ಜನ ಕೇಳ್ಬಿಟ್ರು ಅಂದರೆ, ನಮಗಿದು ಡೇಟ್ ಕನ್ಫರ್ಮೇಷನ್ ಇರಲಿಲ್ಲ ನಾಲ್ಕನೇ ತಾರೀಕು ಅಂತ. ಇಲ್ಲ ಬರುತ್ತೆ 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 ಅಂತ ಹೇಳಿ ಹೇಳಿ ಸಮಾಧಾನ ಮಾಡಿದ್ವಿ. ಈಗ ನಾಲ್ಕನೇ ತಾರೀಕು ಅನೌನ್ಸ್ ಆಗಿರೋದು ಭಾಳ ಖುಷಿ ಆಗ್ತಾಯಿದೆ. ಜನಗಳಿಗೆಲ್ಲ ಆ ಕ್ಯಾರೆಕ್ಟ್ರು ತುಂಬ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇಷ್ಟ ಆಗುತ್ತೆ ಸರ್. ಪ್ರೇಕ್ಷಕ ತಂದೆ ತಾಯಿಗಳು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಇವಾಗ ನಾವು ನಿಮ್ಮನ್ನೆಲ್ಲ ನೋಡಿದ್ದು ರಿಯಾಲಿಟಿ ಶೋಗಳ ಮೂಲಕನೇ. ಸೊ ಒಂದು ರಿಯಾಲಿಟಿ ಶೋ, ಇನ್ನೊಂದು ಸಿನಿಮಾ, ಇನ್ನೊಂದು ಸೀರಿಯಲ್. ಈ ಮೂರಲ್ಲೂ ಪಾತ್ರಗಳು ಕ್ಯಾರೆಕ್ಟರ್ ಒಂದೇ ಆಯ್ತು ಅಂದ್ರೂ ನಾವು ಮಾಡೋ ಆಕ್ಟಿಂಗ್ ಸ್ವಲ್ಪ ಬೇರೆ ರೀತಿಯಾಗಿರುತ್ತೆ. ಸೊ ಇದ್ರಲ್ಲಿ ಏನೇನೆಲ್ಲ ಕಲ್ತಿದ್ದೀರಾ ಈ ಜರ್ನಿಲಿ ನೀವು ಅಂತ?
ಅದು ಒಂಥರ ಅದೃಷ್ಟ ಅನ್ಕೊಬೇಕು. ಯಾಕಂದರೆ ನಾನು ರಂಗಭೂಮಿಯಿಂದ ಬಂದಿರೋನು. ರಂಗಭೂಮಿಯಲ್ಲಿ ಏನೇನೆಲ್ಲ ಮಾಡ್ತೀವಿ, ಅಥವಾ ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ರಿಯಾಲಿಟಿ ಶೋ ಬಂದೆ. ರಿಯಾಲಿಟಿ ಶೋ ಅಂದರೆ ಈಗ ಸೀರಿಯಲ್, ಸಿನಿಮಾ, ಸೀರಿಯಲ್ಲು ಎಲ್ಲ ಎಲ್ಲ ವಿಭಾಗಗಳಲ್ಲೂ ಮಾಡಿದ್ದೀನಿ, ಎಲ್ಲ ಮಾಧ್ಯಮಗಳಲ್ಲೂ ಮಾಡಿದ್ದೀನಿ. ಸೊ ಅದು ನನಗೆ ಸಿಕ್ಕ ಭಾಗ್ಯ ಅಂದ್ಕೊಂಡಿದ್ದೀನಿ, ಜನಗಳ ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ ಅಂದ್ಕೊಂಡಿದ್ದೀನಿ. ಸೊ ಇದು ಡಿಫ್ರೆನ್ಸ್ ಇರುತ್ತೆ, ಆದರೆ ಆ್ಯಕ್ಟಿಂಗ್ ಆ್ಯಕ್ಟಿಂಗೇ. ಎಲ್ಲೋದ್ರೂ ನಾವು ಆ್ಯಕ್ಟಿಂಗ್ ಮಾಡಬೇಕು. ಥಿಯೇಟ್ರಲ್ಲೂ ಮಾಡಿದರೆ ಆ್ಯಕ್ಟಿಂಗ್ ಮಾಡಬೇಕು, ಸೀರಿಯಲ್ ಮಾಡಿದ್ರೆ, ಸಿನಿಮಾ ಮಾಡಿದ್ರೆ ಆ್ಯಕ್ಟಿಂಗ್ ಮಾಡಬೇಕು. ಸೊ ನಮಗೆ ಅಂಥ ಡಿಫ್ರೆನ್ಸ್ ಏನಂತ ಅನಿಸಲ್ಲ. ಬಟ್ ಅದು ನಿಮಗೆ ಮೇಕಿಂಗ್ ವೈಸು ಅಥವಾ ಜನಗಳು ನೋಡೋ ರೀತೀಲಿ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ಬಟ್ ನಾವು ಮಾಡೋದನ್ನು ಮಾಡ್ತಾನೆ ಇರ್ತೀವಿ. ಈಗ ಇಂಪ್ರೂವೈಸೇಷನ್ ಇರ್ಬೋದು, ಅವು ಪಾತ್ರಗಳಿಗೆ ನಾವು ಪರಕ ಪ ಪ್ರವೇಶ ಅಂತ ಏನಂತೀವಿ ಅಂದರೆ ನಾವು ಡೆಡಿಕೇಶನ್. ಒಂದು ಪಾತ್ರ ಮಾಡಬೇಕಾದ್ರೆ ಈಗ ನಾವು ಥಿಯೇಟ್ರಲ್ಲಿ ಮಾಡಬೇಕಾದ್ರೂ ನಾವು ಅದನ್ನು ಅನುಭವಿಸಿ ಮಾಡಬೇಕು. ಆಮೇಲೆ ಅದನ್ನು ಎಷ್ಟು ಆಳಾಗಲ್ಲ ತಿಳ್ಕೊಬೇಕಾಗತ್ತೆ. ಸಮಯ ನಾವು ಸ್ಕಿಟ್ ಮಾಡಬೇಕಾದ್ರೂ ಒಂದು ಪಾತ್ರ ಆಳಾಗಲ್ಲ ತಿಳ್ಕೊಬೇಕಾಗತ್ತೆ. ಸಿನಿಮಾದಲ್ಲಿ ಮಾಡಬೇಕಾದ್ರೂ ಆಳಾಗಲ್ಲ ತಿಳ್ಕೊಬೇಕಾಗುತ್ತೆ. ಸೀರಿಯಲ್ ಮಾಡುವಾಗಲೂ ಅದ್ರ ಆಳಾಗಲ್ಲ ತಿಳ್ಕೊಂಡೇ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾವು ಎಲ್ಲೇ ಪಾತ್ರ ಅಂತ ಬಂದಾಗಲೂ ಕೂಡ ಅದೇ ಥರ ಮಾಡ್ತೀವಿ ಕೂಡ. ಸೊ ಈ ಸೀರಿಯಲಲ್ಲಿ ಕೂಡ ಅದೇ ಥರ ನನಗೆ ಕ್ಯಾರೆಕ್ಟ್ರೇಷನ್ ಮಾಡಿ ಸೊ ಒಂದು ಕ್ಯಾರಿಯಾಗಂತ ಪಾತ್ರ ಕೊಟ್ಟಿದ್ದಾರೆ ಶ್ರವಂತ್ ಸರ್. ಸೊ ಅವ್ರು ನನಗೆ ಹಳೆ ಸ್ನೇಹಿತರು ಆ್ಯಕ್ಚುಲಿ. ಸೊ ಈ ಪಾತ್ರ ಅಂತ ಬಂದಾಗ ಅವ್ರು ನನ್ನನ್ನೇ ಮೈಂಡಲ್ಲಿ ಇಟ್ಕೊಂಡು ಈ ಪಾತ್ರ ನೀವು ಮಾಡಿ ಚೆನ್ನಾಗಾಗತ್ತೆ ಅಂತ ಹೇಳಿದಾಗ ನಾನು ಒಪ್ಕೊಳ್ಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಅವರು ಇಲ್ಲ ಒಪ್ಕೊಳ್ಳೇಬೇಕು, ಮಾಡಲೇಬೇಕು ಅಂತ ಪುಷ್ ಮಾಡಿದ್ರು ಚೆನ್ನಾಗಿ. ಅದೇ ಥರ ಡೆವಲಪ್ ಕೂಡ ಮಾಡಿದ್ರು ಕ್ಯಾರೆಕ್ಟರ್ನ. ಸೊ ನನ್ನ ಹೆಂಡ್ತಿ ಕೂಡ ಹೇಳಿದ್ಲು, ಇಲ್ಲ ಈ ಕ್ಯಾರೆಕ್ಟರ್ ಚೆನ್ನಾಗಾಗತ್ತೆ ಮಾಡಿ, ಸೀರಿಯಲ್ ಜನಗಳಿಗೆಲ್ಲ ಮನೆ ಮನೆಗೂ ತಲುಪುತ್ತೆ ಮಾಡಿ ಅಂತ. ಸೊ ಹಾಗಾಗಿ ಒಪ್ಕೊಂಡು ಪ್ರೀತಿಯಿಂದ ಮಾಡ್ತಾನೆ. ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇನ್ನೂ ಖುಷಿ ಆಯ್ತು ನನಗೆ ಆ್ಯಕ್ಚುಲಿ, ಓ ಇಷ್ಟೆಲ್ಲ ಚೆನ್ನಾಗಿರುತ್ತಲ್ವ ಅಂತ. ಸೊ ಅವರು ಖುಷಿ ಪಡ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಹೋಗ್ತಾಯಿದೆ ಪಾತ್ರ. ನೋಡಿದ ಮೇಲೆ ಜನಗಳಿಗೂ ಖುಷಿ ಆಗುತ್ತೆ ನಂಬಿಕೆ ಇದೆ ಸರ್.
ಸೊ ಈಗ ಸಿನಿಮಾನು ಮಾಡ್ತಾ ಇದ್ದೀರಾ, ಸೀರಿಯಲ್ಲು ಮಾಡ್ತಾ ಇದ್ದೀರಾ, ಸ್ವಲ್ಪ ನಿಮಗೆ ಕಾಲ್ ಶೀಟ್ ಕೊಡೋ ಸ್ವಲ್ಪ ಅಲ್ಲಿ ಇದಾಗಲ್ಲ, ಒಂಥರ ಕನ್ಫ್ಯೂಷನ್ ಆಗಲ್ವಾ? ಇಲ್ಲಿ ಎಷ್ಟು ಡೇಟ್ ಕೊಡಬೇಕು, ಅಲ್ಲಿ ಎಷ್ಟು ಡೇಟ್ ಕೊಡಬೇಕು, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಯಾವ್ದಾರ ಬಂದಾಗ ಹೆಂಗೆ ಒಪ್ಕೊಳ್ಳೋದು, ಸ್ವಲ್ಪ ಕನ್ಫ್ಯೂಷನ್ ಏನಾದರೂ ಇದ್ದೀರಾ ಹೆಂಗೆ?
ಆಗಿದೆ, ಖಂಡಿತ ಆಗಿದೆ. ನಮಗೆ ಒಂದು ಧೈರ್ಯ ಏನಂದ್ರೆ ನಿರ್ದೇಶಕರು ನಮ್ಮ ಶ್ರವಣ್ ಸರ್. ಸೊ ಅವ್ರು ಹೇಳಿದ್ದಾರೆ, ಯಾಕಂದರೆ ಅವರು ಸಿನಿಮಾ ಹೀರೋ ಆಗಿ ಮಾಡಿದ್ದಾರೆ, ಸಿನಿಮಾ ನಿರ್ದೇಶಕರಾಗಿ ಮಾಡಿದ್ದಾರೆ, ಆಮೇಲೆ ಸಿನಿಮಾ ಆ್ಯಕ್ಟ್ರಾಗಿ ಎಷ್ಟೆಲ್ಲ ಕಷ್ಟ ಇರುತ್ತೆ ಅನ್ನೋದು ಗೊತ್ತು ಅವ್ರಿಗೆ. ಸೀರಿಯಲಲ್ಲಿ ಏನೇನು ಕಷ್ಟ ಇರುತ್ತೆ ಅನ್ನೋದು ಗೊತ್ತು. ಸಿ ಸೀರಿ ಸೀರಿ ಸಿನಿಮಾ ಸೀರಿಯಲ್ ಆ್ಯಕ್ಟ್ರಾಗೂ ಮಾಡಿದ್ದಾರೆ, ಡೈರೆಕ್ಟ್ರಾಗೂ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಎರಡೂ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಗೊತ್ತಿತ್ತು. ಅವ್ರು ಮೊದಲೇ ಅದನ್ನೇ ಹೇಳಿದ್ರು, ಸರ್ ಹಿಂಗೆ ಸಿನಿಮಾ ಇರುತ್ತೆ ಅಂದಾಗ ನೀವು ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಂಬೇಡಿ, ನಾವು ಒಂದು ಶೆಡ್ಯೂಲ್ ಅಂತ ಮಾಡ್ಕೋತೀವಿ, ನಿಮ್ಗೆ ಸಿನಿಮಾಗೆ ತೊಂದರೆ ಆಗದಿರೋ ಥರ ಶೆಡ್ಯೂಲ್ ಮಾಡ್ಕೋತೀವಿ, ಸೊ ಅದನ್ನು ಮಾಡ್ಕೊಡ್ತೀವಿ ನಾವು ಅಂತ ಹೇಳಿದ್ರು. ಅದೇ ಥರ ಮಾಡಿದ್ರು ಕೂಡ. ಈಗ ಆಲ್ರೆಡಿ ಒಂದು ಸ ಒಂದು ಎರಡು ಮೂರು ಸಲ ಹಂಗಾಯಿತು, ನನಗೆ ಸಿನಿಮಾ ಇತ್ತು. ಆ ಟೈಮಲ್ಲಿ ಸಿನಿಮಾಗೆ ತೊಂದರೆ ಆಗದ ಥರ ಎಲ್ಲ ಕಲಾವಿದ್ರನ್ನು ಮೇಂಟೈನ್ ಮಾಡಿ ಪಾಪ ನನಗೋಸ್ಕರ ಬ್ಯಾಲೆನ್ಸ್ ಮಾಡಿ ಹಾಕ್ಕೊಂಡು ಆ ಸಿನಿಮಾ ಡೇಟ್ ಇಲ್ಲದೇ ಇರುವಾಗ ನಂದು ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರ ಮೇಲೆ ನಂಬಿಕೆ, ಭರವಸೆ ಮೇಲೆ ನಂಬಿಕೆ ಇದೆ. ಜೊತೆಗೆ ಅದನ್ನ ಉಳಿಸ್ಕೊಂಡಿದ್ದಾರೆ ಕೂಡ, ಉಳಿಸ್ಕೋತಾರೆ ಮುಂದೆ.
ಈ ಒಂದು ಖುಷಿಯಾದ ಸಮಯದಲ್ಲಿ ಒಂದು ವಿಷಯನ ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸ್ನೇಹಿತ ರಾಕಿ ರಾಕೇಶ್, ಸೊ ಇತ್ತೀಚೆಗೆ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಕಲಾವಿದ, ನಿಮ್ಮಿಬ್ರು ಹೈಟ್ ಒಂದೇ ಅಂತ ಒಂದೇ ಅಂತ ಅನ್ಸುತ್ತೆ.
ಹೌದು ಹೌದು
ಸೊ ಸಿಕ್ಕಾಪಟ್ಟೆ ನಗಿಸಿದಂಥ ಕಲಾವಿದ, ಸಾಕಷ್ಟು ತುಂಬಾ ಮುಂದೆ ಏನೋ ಆಗ್ಬೇಕು ನಾನು ಅಂತ ತುಂಬಾ ಕನಸುಗಳನ್ನ ಹೊತ್ತಂತ ಕಲಾವಿದ, ಮಧ್ಯದಲ್ಲೇ ಎಲ್ರನ್ನೂ ಬಿಟ್ಟು ಹೋಗ್ಬಿಟ್ರು. ಸೊ ಆ ಘಟನೆ ನಡೆದ್ಮೇಲೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ಎಲ್ರಿಗೂ. ನೀವು ತುಂಬಾ ಹತ್ರದಿಂದ ನೋಡೋದ್ರು, ಹೆಂಗ್ ಅನ್ನಿಸ್ತು?
ಅದೇ ಸರ್, ಭಾಳ ನೀವು ಹೇಳ್ದಂಗೆ ನಿಮ್ಮಷ್ಟು ಹೈಟ್ ಅಂದ್ರಲ್ಲ, ಅದು ನನಗೆ ಭಾಳ ಕಾಡುತ್ತೆ. ಯಾಕಂದರೆ ನಾನು ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಅವರ ಎದೆಗೆ ತಪ್ಕೋತೀನಿ, ರಾಕೇಶ್ ಮಾತ್ರ ನನ್ನ ಎದೆಗೆ ತಕ್ಕೊಳ್ಳೋದು. ಯಾಕಂದರೆ ನನಗೆ ನನ್ನಷ್ಟು ಹೈಟ್ ಇದ್ದಲ್ಲ ಅವನು, ನನ್ನ ಹಗ್ ಮಾಡುವಾಗ ಅವನು ನನ್ನ ಎದೆಗೆ ತಕ್ಕೊಳ್ಳೋನು. ಸೊ ಅದ್ರ ಜೊತೆಗೆ ಅವನು ಒಂಥರ ಫ್ಯಾಮಿಲಿ ಮೆಂಬರು. ಬರೀ ಕಲಾವಿದ ಆಗಿ ನಮಗೆ ಪ್ರೀತಿ ಕೊಟ್ಟವನಲ್ಲ, ಕಲಾವಿದ ಆಗಿ ಜೊತೆಗಿದ್ದವನಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಜೊತೆಗಿದ್ದವನು. ನನ್ನ ಮನೆಯಲ್ಲಿ ಆಟ ಆಡ್ಕೊಂಡಿರೋನು, ಆಮೇಲೆ ನಮ್ಮ ಮನೆಯಲ್ಲಿ ಮಗು ಜೊತೆ ಆಟ ಆಡ್ಕೊಂಡಿರೋನು. ಅದು ನಮ್ದೇನಂದ್ರೆ ಈ ಸ್ನೇಹ ಮತ್ತು ಕಲಾವಿದರಾಗಿ ಅದಕ್ಕಿಂತ ಮೀರಿದ ಸಂಬಂಧ ನಮ್ಮದು. ಅದು ಏನು ಗೊತ್ತಾ ಸರ್, ಅದು ಹೇಳ್ಕೊಳಕ್ಕಾಗಲ್ಲ. ಅದು ಒಂದು ಆ ಪ್ಲೇಸು ಅದು ಖಾಲಿನೇ ಅದು ಆ್ಯಕ್ಚುಲಿ. ಸೊ ಅದನ್ನು ತುಂಬೋಕ್ಕಾಗಲ್ಲ ಯಾರು. ಯಾಕಂದರೆ ಅವನು ನೀವು ನೋಡಿರ್ಬೋದು, ಯಾವಾಗಲೂ ನಗ್ತಾ ಇರೋದು, ಯಾವ ಫೋಟೋದಲ್ಲಿ ಅವ್ನು ನಗು ಮಿಸ್ ಇಲ್ಲ, ಅಷ್ಟು ನಗು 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 ನಗು. ಇವಾಗ ಅನ್ಸುತ್ತೆ ಅವ್ನು ಯಾಕೆ ಅಷ್ಟು ನಗ್ತಿದ್ದ, ಹಿಂಗೆ ಬಿಟ್ಟು ಹೋಗೋಕೆ ಏನಾದ್ರು ನಗ್ತಾ ಇದ್ನೇನೋ ನಮ್ಮನ್ನು ಅಂತ ಅನ್ಸ್ಬಿಡ್ತದೆ ಒಂದ್ಸಲ. ಅದು ನೋಡಿದಾಗೆಲ್ಲ ಭಾಳ ನೋವಾಗುತ್ತೆ ಸರ್.
ನನಗೆ ಕಾಮಿಡಿ ಮಾಡ್ತಾ ಇದ್ದಂಥ ಕಲಾವಿದರು ಮಧ್ಯದಲ್ಲಿ ಹೋಗ್ಬಿಟ್ಟಾಗ ನನಗೆ ಒಂದು ಪ್ರಶ್ನೆ ಕಾಡೋದೇನು ಅಂತಂದ್ರೆ, ನಗೋದ್ರಿಂದ ಆಯಸ್ ಜಾಸ್ತಿ ಆಗುತ್ತೆ, ಸೊ ನಗ್ಸೋರ್ಗೆ ಆಯಸ್ ಕಮ್ಮಿನಾ?
ಆ ಥರ ಏನಿಲ್ಲ ಸರ್, ಆಯುಷು ಎಲ್ರಿಗೂ ತೀರುತ್ತೆ. ಬಟ್ ಏನಂದರೆ ನೀವು ಗಮನಿಸಿದಂಗೆ ಅವನು ಆರೋಗ್ಯವಾಗಿದ್ದಾಗಲೇ ಹೋದ್ನು. ನಗೋರು ಯಾವಾಗಲೂ ಆರೋಗ್ಯವಾಗಿರ್ತಾರೆ, ಅದನ್ನು ಹೇಳ್ಬೋದು. ನಗಿಸೋರು ನಗೋರು ಯಾವತ್ತೂ ಆರೋಗ್ಯವಾಗಿರ್ತಾರೆ. ಸೊ ಅವನು ಆರೋಗ್ಯವಾಗೇ ಇದ್ದ, ಅವು ಡೆಸ್ಟಿನಿ, ಅವನ ಆಯುಷ್ ಅಷ್ಟಕ್ಕೆ ಇತ್ತೇನೋ ಅಂತ ಅನಿಸುತ್ತೆ ಒಂದೊಂದು ಸಲ. ಯಾಕಂದರೆ ಸಡನ್ನಾಗಿ ಕೂತಿದ್ದವನು ಎದ್ದೋದಂಗೆ, ಏನು ಕಾಯಿಲೆ ಆಗಿಲ್ಲ, ಏನು ಅಪಘಾತಕ್ಕಾಗಿಲ್ಲ, ಏನು ಅವಘಡ ಆಗಿಲ್ಲ. ಸೊ ಆ ಥರ ಏನು ಇಲ್ಲದೇ ಕುಣ್ಕೊಂಡು ಕುಣ್ಕೊಂಡು ಜೊತೆಗೆ ನಕ್ಕೊಂಡು ನಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡೇ ಮಾಡ್ಕೊಂಡೆ ಸೊ ಹೋಗಿದ್ದಾನೆ ಅಂತಂದರೆ ಅವನಷ್ಟು ಆರೋಗ್ಯ, ಅವ ಎಷ್ಟು ಫಿಟ್ ಇದ್ದ ಅಂತಂದರೆ, ಎಷ್ಟು ಗಟ್ಟಿ ಇದ್ದ ಅಂತಂದರೆ ಅಷ್ಟು ಗಟ್ಟಿ ಇದ್ದ. ಸೊ ಅಷ್ಟು ಗಟ್ಟಿ ಇರೋದಕ್ಕೆ, ಅಷ್ಟು ಫಿಟ್ ಇರೋದಕ್ಕೆ, ಅಷ್ಟು ಗಟ್ಟಿಮುಟ್ಟಿಗಿರೋದಕ್ಕೆ ಸೊ ಅವನು ಯಾವಾಗಲೂ ನಗ್ತಾ ಇದ್ದಿದ್ದು, ನಗಿಸ್ತಾ ಇದ್ದಿದ್ದ ಕಾರಣ. ಸೊ ಹಾಗಾಗಿ ಆ ನಗು ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ. ಸೊ ಅವನ್ನೂ ಆರೋಗ್ಯವಾಗಿ ಇಟ್ಟಿತ್ತು. ಟೈಮ್ ಸರ್ ಏನು.
ಕೊನೆಯದಾಗಿ ನೀವು ಭೇಟಿಯಾಗಿದ್ದು, ಮಾತಾಡಿದ್ದು, ಮಾತಾಡಿದಾಗ ಇಂಥದ್ದೇನೋ ಒಂದು ಘಟನೆನ ಹಂಚ್ಕೊಂಡಿದ್ದಂದ್ರೆ ಏನಾದ್ರು ಇದೆ?
ಕೊನೆಯದಾಗಿ ನಾವು ದಸ್ಕತ್ ಅಂತ ಒಂದು ನಮ್ಮ ಸ್ನೇಹಿತ ಅನೀಶ್ ಡೈರೆಕ್ಷನ್ ಮಾಡಿದ್ದು ತುಳು ಮೂವಿ ಪ್ರೀಮಿಯರ್ ಶೋ ಇತ್ತು, ಅಲ್ಲಿ ಬಂದಿದ್ದು. ನಾನು, ಮಗು, ದಿವ್ಯ, ರಾಕೇಶ್ ಜೊತೆಗೆ ಕೂತ್ಕೊಂಡು ಸಿನಿಮಾ ನೋಡೋದು. ಆಮೇಲೆ ಅವ್ನು ನನ್ನ ಮಗು ಸಿನಿಮಾ ಮುಗಿಯೋವರೆಗೂ ಅವ್ನ ತೊಡೆ ಮೇಲೆ ಕೂತು ಎತ್ಕೊಂಡು ಆಡಿಸ್ಕೊಂಡು ಆಡಿಸ್ಕೊಂಡು ಸಿನಿಮಾ ಮುಗಿದ್ರು ಅವನ ಜೊತೆಗೆ ಆಡ್ಕೊಂಡಿತ್ತು. ಎಲ್ಲ ಥಿಯೇಟ್ರಲ್ಲೇ ಎತ್ಕೊಂಡು ಓಡಾಡಿದ್ದಾನೆ. ಆ ಬ್ರೇಕ್ ಟೈಮಲ್ಲಿ, ಇನ್ವೆಂಟ್ರಿ ಇಂಟ್ರೋಲ್ ಟೈಮಲ್ಲಿ, ಬ್ರೇಕ್ ಟೈಮ್ ಎಲ್ಲ ಅವನೇ ಎತ್ಕೊಂಡು ಓಡಾಡಿ ಲಾಸ್ಟಲ್ಲಿ ಬಂದು ತಗೋ ನಿನ್ನ ಮಗುನ ಅಂತೇಳಿ ತಮಾಷೆ ಮಾಡ್ಕೊಂಡು ಕೊಟ್ಟು. ಸೊ ಅವತ್ತೆಷ್ಟು ನಗ್ನಗ್ತಾ ಮಾತಾಡ್ಕೊಂಡಿದ್ದ ಅಂತಂದರೆ ಅಷ್ಟು ನಗ್ ನಾವು ಅನೀಶ್ ಮಾತಾಡುವಾಗೆಲ್ಲ, ಸ್ಟೇಜ್ ಮೇಲೆ ಎಲ್ಲರೂ ಮಾತಾಡುವಾಗ ನಾವೆಲ್ಲ ಸೇರಿ ನಾನು ಅವನ ಜೊ ವಿಸಿಲ್ ಹಾಕೋದು ಅಂತ ಕೂಗೋದು ಅದೆಲ್ಲ ಮಾಡಿ ಅದು ಕೊನೆಯದಾಗಿ ನಾವು ಜೊತೆಗಿದ್ದಂಥ ಗಳಿಗೆ ಅದು. ಎಷ್ಟೋ ಸಲ ಅನಿಸುತ್ತೆ ಅದು ಅದು ಒಂದೇ ನಾನು ಪಡ್ಕೊಂಬಂದಿರೋ ಭಾಗ್ಯ. ಜೊತೆಗೆ ಲಾಸ್ಟಲ್ಲಿ ಆ ಗಳಿಗೆ ಇತ್ತು ಅವನ ಹತ್ರ, ಆ ಗಳಿಗೆಯಲ್ಲಿ ಇದ್ವಲ್ಲ ಅನ್ನೋದು ಒಂದು ಖುಷಿ. ನನ್ನ ಮಗಳು ಅವನ ಜೊತೆ ಇದ್ಲಲ್ಲ ಲಾಸ್ಟಲ್ಲಿ.
ಇನ್ನೊಂದು ವಿಷಯ ಕೇಳ್ಪಟ್ಟೆ, ನಿಮ್ಮ ಕೆಲಸದ ನಿಮಿತ್ತ ಕೊನೆ ಟೈಮಲ್ಲಿ ಅವ್ರ ಮುಖನ ನೋಡೋಕ್ಕಾಗ್ಲಿಲ್ಲ ನೀವು ಅಂತ. ಆ ಟೈಮ್ನ ಏನಾದ್ರು ಮಿಸ್ ಮಾಡ್ಕೊಳ್ತೀರಿ?
ಭಾಳ ಮಿಸ್ ಮಾಡ್ಕೋತೀನಿ ಸರ್. ನಾನು ವೈಫ್ ಇಬ್ಬರು ಮಿಸ್ ಮಾಡ್ಕೊ, ಯಾಕಂದರೆ ಇದೇ ಸೀರಿಯಲ್ ಅವತ್ತು. ಯಾಕಂದರೆ ಪರಿಸ್ಥಿತಿ ಹಂಗಿತ್ತು. ನಾ ಇವರು ಪಾಪ ಬಿಡೋದಕ್ಕೆ ಟ್ರೈ ಮಾಡಿದ್ರು, ಬೇಗ ಮುಗಿಸಿ ಕಳಿಸ್ತೀವಿ ಅಂತೆಲ್ಲ ಟ್ರೈ ಮಾಡಿದ್ರು. ನೀವೇ ನೋಡಿದಂಗೆ ಎರಡು ಫ್ಯಾಮಿಲಿ ಕಥೆ ಇದು, ಎಲ್ಲ ಕಲಾವಿದರು, ಆ ಕಲಾವಿದರು ಈ ಕಲಾವಿದರು, ಎರಡು ಫ್ಯಾಮಿಲಿ ಕಥೆ ಆಗುತ್ತೆ. ಎರಡು ಫ್ಯಾಮಿಲಿನೂ ನಾನಿದ್ದೀನಿ. ಸೊ ಅದು ಸಮಸ್ಯೆ ಆಯಿತು. ಆಮೇಲೆ ಡೇಟ್ ಹಾಕ್ಬಿಟ್ಟಿದ್ರು ಮುಂಚೆನೇ. ಸೊ ಹಾಗೂ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ವಿಷಯ ಗೊತ್ತಾಯ್ತು ನನಗೆ. ಸೊ ಆವಾಗಲೇ ಫೋನ್ ಮಾಡಿದ್ದೆ ನಮ್ಮ ಕೋ ಡೈರೆಕ್ಟ್ರು ಅವ್ರಿಗೆ ಮತ್ತು ಶ್ರವಣ್ ಸರ್ಗೆ ಫೋನ್ ಮಾಡಿ ಹಿಂಗಾಗಿದೆ ವಿಷಯ ಏನು. ಸೊ ಅವರು ಚೇಂಜಸ್ ಮಾಡೋಕ್ಕೆ ಸುಮಾರು ನೋಡಿದ್ರಲ್ಲ, ಶೆಡ್ಯೂಲ್ ಏನಾದ್ರು ಚೇಂಜಸ್ ಮಾಡೋಕ್ಕಾಗುತ್ತಾ, ಏನು ಮಾಡೋಕ್ಕಾಗುತ್ತಾ. ಇನ್ನೊಂದು ಸಮಸ್ಯೆ ಏನಾಗಿತ್ತು ಅಂದರೆ ಇದ್ರದ್ದು ಸೆಟ್ಟೆಲ್ಲ ಹಾಕ್ಸ್ಬಿಟ್ಟಿದ್ರು ಮನೆ.
ಅಲ್ಲಿ ಭೂಮಿಕಾ ಹೌಸ್ನಲ್ಲಿ ಸ್ಟುಡಿಯೋದಲ್ಲಿ ಸೆಟ್ಟೆಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಬೆಳಗ್ಗೆ ಶೂಟ್ ಮಾಡಬೇಕಲ್ಲ ಅರ್ಲಿ ಮಾರ್ನಿಂಗ್. ಸೊ ಹಾಗಾಗಿ ಇದೇ ಪರಿಸ್ಥಿತಿ ನೋಡೋಣ, ಸೊ ಆದಷ್ಟು ನಿಮ್ದು ಬೇಗ ಮುಗಿಸಿ ಕಳಿಸ್ತೀವಿ, ಆ ಥರದ್ದು ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬಟ್ ಬೇಗ ಮುಗ್ಸೋಕ್ಕಾಗಲಿಲ್ಲ, ಸೊ ನಾವು ಹೋಗೋಕ್ಕಾಗಲಿಲ್ಲ. ಸೊ ಅದು ಇನ್ನೊಂದು ನಮಗೆ ಅವನಿಗೆ ಕೊನೆಯದಾಗಿ ಅವನ ಮುಖ ನೋಡೋ ಋಣ ಇಲ್ಲ ಅಂತ ಅನಿಸುತ್ತೆ, ನಾವು ಪಡ್ಕೊಂಬಂದಿರ್ಬೇಕು.
ಕಮಿಂಗ್ ಬ್ಯಾಕ್ ಟು ಮತ್ತೆ nandagokula ವಾಪಸ್ ಬರ್ತೀನಿ. ರಿಯಾಲಿಟಿ ಶೋ ಅಂತ ಅಂದಾಗ ವಾರಕ್ಕೊಂದ್ಸರಿ ಬಂದು ಎಂಟರ್ಟೈನ್ ಮಾಡ್ತಾ ಇದ್ರಿ. ಸಿನಿಮಾಗಳು ಅಂತ ಬಂದಾಗ ಸಿನಿಮಾ ಬಂದಾಗ ಮಾತ್ರ ಎಂಟರ್ಟೈನ್ ಮಾಡ್ತೀರಾ. ಈಗ ಸೀರಿಯಲ್ ಡೈಲಿ ಎಂಟರ್ಟೈನ್ ಮಾಡ್ಬೋದು, ಡೈಲಿ ಜನಗಳಿಗೆ ನೀವು ನಗಿಸ್ಬೋದು, ಹಂಗೆ ಜನಗಳಿಗೆ ಇನ್ನೂ ಹತ್ರ ಆಗುವಂತ ಆಪರ್ಚುನಿಟಿ ಇದು. ಈ ಸಿ ಈ ಸೀರಿಯಲ್ ಮೂಲಕ ಎಷ್ಟು ಎಂಟರ್ಟೈನ್ ಮಾಡ್ತೀರಾ? ನಾವು ಜಿ ಜಿಯಿಂದ ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು?
ನನ್ನಿಂದ ಅನ್ನೋದಕ್ಕಿಂತ ಸರ್, ನಾನು ಈಗ ನಿರ್ದೇಶಕರು ಬರಹಗಾರರ ಮೇಲೆ ಬಿಟ್ಟಿದ್ದು ನನ್ನ ಪಾತ್ರವನ್ನು ಎಷ್ಟು ಚೆನ್ನಾಗಿ ಇದು ಮಾಡ್ತಾರಂತ. ನಮ್ಮ ಅಪ್ಪಾಜಿಯವರು ರಾಜ್ಕುಮಾರ್ ಅವ್ರ ಒಂದು ಮಾತು ಹೇಳೋರಂತೆ, ಸಿನಿಮಾ ಸೀರಿಯಲ್ ಸೀರಿಯಲ್ ಕಲಾವಿದ್ರಿ ನೀವೆಲ್ಲ ಎಂಥ ಪುಣ್ಯವಂತರಪ್ಪ, ದಿನಾ ಪ್ರೇಕ್ಷಕರ ಮುಂದೆ ಇರ್ತೀರಲ್ಲ, ಅಭಿಮಾನಿಗಳು ದೇವ್ರ ಮುಂದೆ ಇರ್ತೀರಲ್ಲ ಅಂತ. ಸೊ ಹಾಗಾಗಿ ಈ ಸೀರಿಯಲ್ ಮುಖಾಂತರ ಪ್ರೇಕ್ಷಕ ತಂದೆ ತಾಯಿಗಳ ಒಂದು ಫ್ಯಾಮಿಲಿಯಲ್ಲಿ ದಿನ ನಾನು ಅವ್ರ ಫ್ಯಾಮಿಲಿಯಾಗಿರುವಂಥ ಭಾಗ್ಯ ಸಿಕ್ಕಿದೆ. ಈ nandagokula ಫ್ಯಾಮಿಲಿ ಜೊತೆ ಜೊತೆಗೆ ಎರಡು ಫ್ಯಾಮಿಲಿ ಎಲ್ಲೂ ನಾನು ಇರ್ತೀನಿ, ಎರಡು ಫ್ಯಾಮಿಲಿ ನೋಡುವಾಗಲೂ ಜನ ನನ್ನನ್ನು ನೋಡ್ತಿರ್ತಾರೆ. ಸೊ ಹಾಗಾಗಿ ಅವ್ರ ಫ್ಯಾಮಿಲಿ ನಾನು ಒಬ್ಬ ಆಗ್ತಾನೆ ಅನ್ನೋ ನಂಬಿಕೆ ಇದೆ. ಸೊ ಈ ಕ್ಯಾರೆಕ್ಟ್ರ್ ಕೂಡ ಅಷ್ಟೇ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ನಿರ್ದೇಶಕರು. ಆಮೇಲೆ ಒಂದು ಫ್ರೀಡಮ್ ಕೊಟ್ಟಿದ್ದಾರೆ, ಈಗ ನೀವು ಹೇಳಿದಾಗೆ. ಸೊ ಜಿ ಜಿ ಅಂತ ಒಂದು ಹಿಂಗೆ ಮಾಡ್ತಾನೆ, ಸೊ ಹಿಂಗೆ ಕೊಟ್ಟರೆ ಹಿಂಗೆ ಮಾಡ್ಬೋದು ಅನ್ನೋದು ನಂಬಿಕೆ ಅವ್ರಿಗೆ ಬಂದಿದೆ. ಸೊ ಅದನ್ನು ಫ್ರೀಡಮ್ ಕೊಟ್ಟಾಗ ಅದನ್ನು ಹಿಂಗೆ ಮಾಡೋಣ ಸರ್, ಹಂಗೆ ಮಾಡೋಣ ಸರ್ ಅಂತ ಹೇಳಿದಾಗ ಭಾಳ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದಾರೆ. ಅದು ಪ್ರೀತಿಯಿಂದ ಸ್ವೀಕಾರ ಮಾಡಿ ಫಸ್ಟ್ ಅವರೇ ಎಂಜಾಯ್ ಮಾಡಿದ್ದಾರೆ. ನಮ್ಮ ನಿರ್ದೇಶಕರು, ಬರಹಗಾರರು ಅವರು ಎಂಜಾಯ್ ಮಾಡಿದ್ದಾರೆ, ಜೊತೆಗಿರೋ ಕಲಾವಿದರು ಎಂಜಾಯ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಎಂಜಾಯ್ ಮಾಡಿದ್ದಾರೆ ಅಂತಂದರೆ ಆಟೋಮೆಟಿಕ್ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಈ ಸುಂದರ ಸುಂದರನ ಕ್ಯಾರೆಕ್ಟರ್ ಸುಂದರವಾಗಿ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಅಂಡ್ ನನಗೆ ಜಿ ಜಿ ಸಿಕ್ಕಾಗ ಯಾವತ್ತೂ ಕೂಡ ಒಂದು ಕ್ವಶನ್ ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಯಾವಾಗ್ಲೂ ಈ ಒಂದು ಪ್ರಶ್ನೆ ಅವ್ರಿಗೆ ಕೇಳ್ತಾನೆ ಇರ್ತೀನಿ. ಲಾಸ್ಟ್ ಟೈಮ್ ಮ್ಯಾಕ್ಸ್ ಅಲ್ಲಿ ಸಿಕ್ಕಿದ್ರೆ ಅವಾಗ್ಲೂ ಕೂಡ ಪ್ರಶ್ನೆ ಕೇಳಿದ್ದೀನಿ, ಇವಾಗ್ಲೂ ಕೂಡ ಪ್ರಶ್ನೆ ಕೇಳ್ತಿದ್ದೀನಿ. K G F three ಯಾವಾಗ?
ನಾನು ಅದೇ ಒಂದು ಕುತೂಹಲದಲ್ಲಿದ್ದೇನೆ, ತೆಗೆದುಬಿಟ್ಟಿದ್ದೀನಿ ಪುಸ್ತಕ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡು ಹಂಗೆ ನಿಂತಿದ್ದೀನಿ. ಸೊ ಅದು ನಿರ್ಮಾಪಕ ನಿರ್ದೇಶಕರನ್ನು ಕೇಳಬೇಕು. ಸೊ ಅದೇ ತಯಾರಿಯಲ್ಲಿ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಕೊನೆಯದಾಗಿ ನಾನು ಪತ್ರಿಕೆಯಲ್ಲಿ ನೋಡಿದ್ದೆ, ಹಿಂಗೆ ಬರ್ತಾ ಇದೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಅಂತ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ನೋಡಿದೆ ನಾನು. ಸೊ ನೋಡಿದಾಗ ನನಗೂ ಆದಷ್ಟು ಬೇಗ ಬರಲಿ, ನಾನು ಕೂಡ ಒಬ್ಬ ಪ್ರೇಕ್ಷಕನಾಗಿ ಕೆ ಜಿ ಎಫ್ ತ್ರೀಯನ್ನು ಕಾಯ್ತೇನೆ. ಯಾಕಂದರೆ ಕರ್ನಾಟಕದ ಕನ್ನಡ ಕೆ ಜಿ ಎಫ್ ಅಂದರೆ ನನ್ನ ಪ್ರಕಾರ ಕರ್ನಾಟಕದ ಗ್ರೇಟ್ ಫಿಲಮ್ ಅಂತ ಕೆ ಜಿ ಎಫ್. ಸೊ ಅಂಥ ಒಂದು ಸಿನಿಮಾಗೆ ಯಾರಿಗೋಸ್ಕರ ಹೇಳಿ, ಸೊ ನಾವು ಭಾಗ ಅದರಲ್ಲಿ ಒಂದು ಸಣ್ಣ ಭಾಗ ಆಗಿರೋದು ಇಲ್ಲ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ. ಸೊ ಆದಷ್ಟು ಬೇಗ ನಾನು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಬರಲಿ ಸರ್ ನಿಮ್ಮ ಬಾಯಾರಿಕೆಯಿಂದ.
ಈಗೇನು ಗೊತ್ತಾ, ಡೈರೆಕ್ಟರ್ ಪ್ರೊಡ್ಯೂಸರು ಫಸ್ಟ್ ಪ್ಲಾನ್ ಮಾಡಿರ್ತಾರೆ ನೆಕ್ಸ್ಟ್ ಹೆಂಗ್ ಮಾಡ್ಬೇಕು ಏನು ಅಂತ. ಬಟ್ ಹ್ಯಾಸ್ ಎ ಆಡಿಯನ್ಸ್ ನಾವೆಲ್ಲ ಸಿನಿಮಾ ನೋಡಿರ್ತೀವಲ್ಲ, ನಮ್ಗೆಲ್ಲ ಲೀಡ್ ಕೊಟ್ಟಿರೋದು ಯಾರು ಅಂದ್ರೆ ತ್ರೀಗೆ ನೀವೇ. ಅದಕ್ಕೆ ನಿಮ್ಮ ಹತ್ರನೇ ಪ್ರಶ್ನೆ ಕೇಳಬೇಕು ನಾವು.
ನಾನಲ್ಲ, ಆ್ಯಕ್ಚುಲಿ ನಿರ್ದೇಶಕರು ನಿರ್ದೇಶಕರು ಕೊಟ್ಟಿರ್ತಕ್ಕಂಥದ್ದು ನನ್ನ ಕೈಲಿ ಕೊಡಿಸಿದ್ದಾರೆ ಅಷ್ಟೇ.
ನಿಮ್ ಕೈಲಿ ಲೀಡ್ ಕೊಡ್ಸಿದ್ದಾರೆ.
ಸೊ ಅದಕ್ಕೆ ನಾನು ಯಾವಾಗಲೂ ಆಭಾರಿ ಆಗಿರ್ತೀನಿ ಪ್ರಶಾಂತ್ ನೀಲ್ ಸರ್ಗೆ. ಯಾಕಂದರೆ ಸೊ ಅದು ಹೇಗೆ ಅವ್ರಿಗೆ ಕಾನ್ಸೆಪ್ಟ್ ಬಂತು, ಮೈಂಡಿಗೆ ಬಂತು, ಅದೊಂದು ಕ್ಯಾರೆಕ್ಟರ್ ಅಂದರೆ ಅದು ನೀವು ಗಮನಿಸ್ದಂಗೆ ಅದು ನನ್ನ ಕೈಲೂ ಲೀಡ್ ಅಲ್ಲ ಅದು. ನೀವು ಆ ಇಡೀ ಕ್ಯಾರೆಕ್ಟರ್ನ ಗಮನಿಸ್ತಾ ಬನ್ನಿ. ಒಬ್ಬ ಪ್ರೇಕ್ಷಕನ ಮನಸ್ಥಿತಿ ಅದು. ಆ ಪಾತ್ರ ಏನು ಅಂದರೆ ಒಬ್ಬ ಪ್ರೇಕ್ಷಕನ ಮನಸ್ಥಿತಿ ಏನಿದೆ ಅದನ್ನು ಹೇಳುತ್ತೆ. ಈ ಕ್ಲಾಪ್ಸ್ ಹಾಕೋದು, ಹೂ ಅನ್ನೋದು, ಇದು ಎಕ್ಸೈಟ್ ಆಗೋದು, ಅದೆಲ್ಲ ಯಾವ ಟೈಮಲ್ಲಿ ಆಗುತ್ತೆ ಹೇಳಿ? ಪ್ರೇಕ್ಷಕನ ಒಂದು ಮನಸ್ಥಿತಿಯನ್ನು ವ್ಯಕ್ತಪಡಿಸ್ತಕ್ಕಂಥ ಕ್ಯಾರೆಕ್ಟರ್. ಅದನ್ನು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು ಸಾಂಕೇತಿಕವಾಗಿ. ಸೊ ಹಾಗಾಗಿ ಅದು ಕೊನೆಯಲ್ಲಿ ಓಪನ್ ಆಗಿರೋದು ಪ್ರೇಕ್ಷಕರ ಕೈಯಿಂದ, ನನ್ನ ಕೈಯಿಂದಲ್ಲ.
ಹಂಗೆ
ಸೊ ಹಾಗಾಗಿ ಪ್ರೇಕ್ಷಕರ ಕೈಯಿಂದ ಓಪನ್ ಮಾಡಿದ್ದಾರೆ, ಓಪನ್ ಮಾಡಿಸಿದ್ದಾರೆ ಪ್ರಶಾಂತ್ ನೀಲ್ ಸರ್. ಪ್ರೇಕ್ಷಕರಿಗೆ ಯಾವಾಗ ಅರ್ಪಿಸ್ತಾರೆ ಅಂತ ಅವ್ರಿಗೆ ಬಿಟ್ಟಿದ್ದು.
ಆ ಸಿನಿಮಾದ ಒಂದು ಡೈಲಾಗ್ ಹೇಳಿ.
ಕಲಾಶ್ನಿಖಾವೋ.
Yes, super, thank you so much. And serial ಮೂಲಕ ಜೂನ್ ನಾಲ್ಕಕ್ಕೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ರೆ ಫೈನಲ್ ಆಗಿ ನಮ್ಮ ಆಡಿಯನ್ಸ್.
ಪ್ರೇಕ್ಷಕ ತಂದೆ ತಾಯಿಗಳಲ್ಲಿ ನಂದು ಸವಿನಯ ಪ್ರಾರ್ಥನೆ ಏನು ಅಂತಂದರೆ, ತಮಗೆಲ್ಲರಿಗೂ ಬರ್ತಾ ಇರೋ ಗೊತ್ತಿರೋ ಹಾಗೆ Nandagokula Colorskannadaದಲ್ಲಿ ನಾಲ್ಕನೇ ತಾರೀಕಿನಿಂದ ಒಂಬತ್ತು ಗಂಟೆಗೆ ಬರುತ್ತೆ. ನೀವೆಲ್ಲ ಆರಾಮಾಗಿ ಊಟ ಮಾಡಿಕೊಂಡು ಎರಡು ಫ್ಯಾಮಿಲಿ ಕಥೆಯನ್ನು ನೋಡ್ಬೋದು. ಅದ್ರ ಜೊತೆಗೆ ಎರಡೂ ಫ್ಯಾಮಿಲಿಗೂ ಕೊಂಡಿಯಾಗಿ ನಾನು ಸುಂದರ್ ಅಂತಕ್ಕಂಥ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಸುಂದರವಾಗಿ ಬಂದಿದೆ. ಈ ಸುಂದರವಾದ ಮುಖವನ್ನು ನೀವು ಕೂಡ ನೋಡ್ತಾ ಊಟದಲ್ಲಿ ಉಪ್ಪಿನಕಾಯಿ ಥರ ನನ್ನನ್ನು ಸ್ವೀಕಾರ ಮಾಡಿ ಪ್ರೀತಿ ಇಟ್ಟು ಹರಸಬೇಕಾಗಿ ಕೇಳ್ಕೊಳ್ತೇನೆ. ನಮಸ್ಕಾರ.